ಅದೆಷ್ಟು ಬಾರಿ ಅಧಿಕಾರಿಗಳು ಎಚ್ಚರಿಕೆ ಕೊಟ್ಟರು ಕೂಡ, ಗೊತ್ತಿರೋರು ಹೇಳಿದ್ರು ಕೂಡ, ಈ ನಿಧಿ ಅನ್ನೋ ವಿಚಾರ ಬಂದ ತಕ್ಷಣ ಎಂಥವರು ಕೂಡ ಯಾಮಾರ್ಬಿಡ್ತಾರೆ. ನಿಧಿ ಸಿಕ್ಕಿದೆ ಅಂತ ನಂಬಿಸಿ ರೈತನನ್ನ ಪುಸಲಾಯಿಸಿರುವಂತಹ ಘಟನೆ ಇದು. ಯಾಮಾರಿದಂತಹ ರೈತ ಯಾವ ರೀತಿ ಒಂದು ಕಡೆ ಆತ ಆಘಾತಕ್ಕೊಳಗಾಗಿದ್ದಾನೆ, ಯಾಕಂದ್ರೆ ನಿಧಿ ಸಿಕ್ಕಿಲ್ವಲ್ಲ ಅಂತ. ಇನ್ನೊಂದು ಕಡೆ ನಿಧಿ ಆಸೆಗೋಸ್ಕರ ಲಕ್ಷ ಲಕ್ಷ ಹಣವನ್ನು ಆತ ಕಳ್ಕೊಂಡಿದ್ದಾನೆ. ನೂರಾರು ಕಿಲೋಮೀಟರ್ ಹೋಗಿ ಲಕ್ಷ ಲಕ್ಷ ಹಣ ಕಳ್ಕೊಂಡಿರುವಂತಹ ರೈತನ ನಿಧಿ ಆಸೆಯ ಸ್ಟೋರಿ ಇದು. ಹಾಗಿದ್ರೆ ಎಲ್ಲಿ ನೋಡೋಣ ಬನ್ನಿ.
ಚಿನ್ನವನ್ನೇ ನಾಚಿಸುವಂತೆ ಹೊಳೆಯುತ್ತಿರೋ ನಕಲಿ ಬಂಗಾರ, ಟೇಬಲ್ ಮೇಲೆ ಜೋಡಿಸಿರುವ ಕಂತೆ ಕಂತೆ ನೋಟ್, ಕುಂಕುಮ ಮಿಶ್ರಿತ ನಕಲಿ ನಾಣ್ಯಗಳನ್ನ ಎಣಿಸುತ್ತಿರೋ ಪೊಲೀಸರು. ಈ ದೃಶ್ಯಗಳು ಕಂಡು ಬಂದಿದ್ದು Davangere ಯಲ್ಲಿ. ನಿಧಿ ಆಸೆಗೆ ಬಲಿಯಾಗಿ ಲಕ್ಷ ಲಕ್ಷ ಕಳೆದುಕೊಂಡ ರೈತ. ನಕಲಿ ಬಂಗಾರದ ಬಲೆಗೆ ಬಲಿಯಾಗುವ ಮುನ್ನ
ಫ್ರೀಡಮ್ ಆಪ್ ಅಲ್ಲಿ ಕಲ್ತು ಗಾಣದ ಎಣ್ಣೆ ತಯಾರಿ ಮಾಡ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಎಣ್ಣೆಯನ್ನ 1 ಕೋಟಿಗೂ ಹೆಚ್ಚು ಫ್ರೀಡಮ್ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ.
ಎಚ್ಚರ. Davangere ಜಿಲ್ಲೆಯಲ್ಲಿ ನಕಲಿ ಚಿನ್ನ ನೀಡಿ ವಂಚನೆ ಮಾಡ್ತಿರೋ ಪ್ರಕರಣಗಳು ಹೆಚ್ಚಾಗ್ತಲೇ ಇದೆ. ಈ ರೀತಿ ನಂಬಿ ಹಣ ನೀಡಿ ಮೋಸ ಹೋಗಬೇಡಿ, ಜಾಗೃತರಾಗಿರಿ ಅಂತ ಪೊಲೀಸರು ಮನವಿ ಮಾಡಿದ್ರು ಮೋಸ ಹೋಗುವವರ ಸಂಖ್ಯೆಯೇನು ಕಡಿಮೆಯಾಗಿಲ್ಲ. ನಿತ್ಯ ನಕಲಿ ಬಂಗಾರದ ಬಲೆಗೆ ಬಲಿಯಾಗ್ತಿದ್ದಾರೆ. ಹೌದು, Davangere ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಸಂತೆ ಬೆನ್ನೂರಿನಲ್ಲಿ ರೈತನೋರ್ವ ನಕಲಿ ಚಿನ್ನದ ಜಾಲಕ್ಕೆ ಬಲಿಯಾಗಿ ಲಕ್ಷ ಲಕ್ಷ ರೂಪಾಯಿ ಕಳೆದುಕೊಂಡಿದ್ದ. ಇದರ ಬೆನ್ನಲ್ಲೇ ಬೆಳಗಾವಿ ಜಿಲ್ಲೆಯ ಅಥಣಿ ಮೂಲದ ಕಲ್ಲಪ್ಪ ಗುಂಜಿಗಾವಿ ಎಂಬ ರೈತನಿಗೂ ಖದೀಮರು ವಂಚಿಸಿದ್ದಾರೆ. ಮನೆಯ ಪಾಯ ತೆಗೆಯುವಾಗ ಚಿನ್ನದ ನಿಧಿ ಪತ್ತೆಯಾಗಿದ್ದು, ಕಡಿಮೆ ದರದಲ್ಲಿ ಚಿನ್ನ ಕೊಡುವುದಾಗಿ ರೈತ ಕಲ್ಲಪ್ಪ ಗುಂಜಿಗಾವಿಗೆ ಪುಸಲಾಯಿಸಿದ್ದಾರಂತೆ. ನಮಗೆ 15 ಲಕ್ಷ ಕೊಟ್ರೆ ಸಿಕ್ಕ ನಿಧಿಯೆಲ್ಲವನ್ನ ಕೊಡುವುದಾಗಿ ತಿಳಿಸಿದ್ದಾರೆ. ಅಲ್ಲದೆ 250 ಗ್ರಾಂ ನಕಲಿ ಚಿನ್ನದ ತುಣುಕುಗಳನ್ನ ತೋರಿಸಿದ್ದಾರೆ. ಇದನ್ನ ನಂಬಿದ ಕಲ್ಲಪ್ಪ ಹಣ ನೀಡಲು ಒಪ್ಪಿದ್ದಾರೆ. ಅದರಂತೆ ಆರೋಪಿಗಳು ರೈತ ಕಲ್ಲಪ್ಪನಿಗೆ 15 ಲಕ್ಷ ತರುವಂತೆ ಹೇಳಿದ್ರಂತೆ. ಆದ್ರೆ ರೈತ 7.5 ಲಕ್ಷ ತಂದಿದ್ದಾನೆ. ಹಣ ನೋಡಿದ ತಕ್ಷಣವೇ ಖದೀಮರು ನಕಲಿ ಚಿನ್ನ ಕೊಟ್ಟು ಹಣ ಪಡೆದು ಪರಾರಿಯಾಗಿದ್ದಾರೆ.
ಈ ಥರದ್ದು ಸಾಕಷ್ಟು ಪ್ರಕರಣಗಳಾಗ್ತಾ ಇದೆ ಕಂಟಿನ್ಯೂಸ್ ಆಗಿ. ಅಂದರೆ ಮೇಯ್ನಾಗಿ ನಿಧಿ ಬಗ್ಗೆ ಇದು ಹರಪನಹಳ್ಳಿಯಲ್ಲಿ ಒಂದಷ್ಟು ಜನ ಮತ್ತು ನಮ್ಮ ಚನ್ನಗಿರಿಯಲ್ಲಿ ಕೆಲವರು ಇವರು ಸೇರಿಕೊಂಡು ಎಲ್ಲರಿಗೂ ಕೂಡ ಅದೊಂದು ನಾವೇ ಅವ್ರನ್ನ ವಿಚಾರ ಮಾಡಬೇಕಾದ್ರೆ ಗೊತ್ತಾಗಿರೋದೇನು ಅಂದರೆ, ಅವ್ರು ಎಲ್ಲರಿಗೂ ಕೂಡ ಈ ಥರ ರ್ಯಾಂಡಮ್ ಆಗಿ ಕಾಲ್ ಮಾಡ್ತಾ ಇರ್ತಾರೆ. ಒಂದು 100 ಕಾಲ್ ಮಾಡಿದ್ರೆ ಒಂದು ದಿನದಲ್ಲಿ ಯಾರೋ ಒಬ್ಬರೋ ಇಬ್ಬರೋ ಸಿಗಾಕೊಂತಾರೆ ಈ ಥರ ನಿಧಿ ಸಿಕ್ಕಿದೆ ಅಂತ ಹೇಳಿದಾಗ.
ಇದು Davangere ಯಲ್ಲಿ ಕಂಡು ಬರ್ತಿರೋ 214ನೇ ಪ್ರಕರಣ. ಪೊಲೀಸ್ ತನಿಖೆಯಿಂದ ಪತ್ತೆಯಾಗಿದ್ದು, ಇಂತಹ ನಕಲಿ ಚಿನ್ನದ ದಂಧೆ ಮಾಡುವವರು ಆಯಾ ರಾಜ್ಯದಲ್ಲಿ ಸ್ಥಳೀಯ ಜನರನ್ನೇ ಸಂಬಳ ಕೊಟ್ಟು ನೇಮಿಸಿರ್ತಾರೆ. ಈ ಗ್ಯಾಂಗ್ ಚನ್ನಗಿರಿ ತಾಲೂಕು ಮತ್ತು ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ಸುತ್ತಮುತ್ತಲೂ ಕೆಲಸ ಮಾಡ್ತಿವೆ.
ನಾವು ಎಚ್ಚರಿಸುತ್ತಿದ್ರು ಜನರು ಮಾತ್ರ ಆಸೆಗೆ ಬಿದ್ದು ಮೋಸ ಹೋಗ್ತಿದ್ದಾರೆ ಅಂತ ಎಸ್ಪಿ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ.
ಅವ್ರಿಗೆ ಫಸ್ಟು ನಿಜವಾದ ಗೋಲ್ಡ್ ಕಾಯಿನ್ಸ್ ಎರಡು ಕೊಡೋದು, ಆ ಚಂಬಿಂದ ಎತ್ಕೊಟ್ಟಂಗೆ ಮಾಡಿ ನಿಜವಾದ ಗೋಲ್ಡ್ ಕಾಯಿನ್ಸ್ ಕೊಟ್ಟು ನೀವು ಹೋಗಿ ಟೆಸ್ಟ್ ಮಾಡಿಸ್ಕೊಂಡ್ ಬನ್ನಿ ಅಂತ ಹೇಳಿ, ಅದು ಅವ್ರು ಚೆಕ್ ಮಾಡ್ಕೊಂಡ್ ಬಂದಾಗ ಅದು ನಿಜ ಅಂತ ಗೊತ್ತಾದ್ಮೇಲೆ ಇವ್ರು ಅವ್ರಿಗೆ ಉಳಿದಿದ್ದ ದುಡ್ಡು ತೊಗೊಂಡು ಈ ಡೂಪ್ಲಿಕೇಟ್ ಗೋಲ್ಡ್ ಏನಿದೆ ಅದನ್ನು ಕೊಟ್ಟು ಪರಾರಿ ಆಗ್ತಾ ಇದ್ದಾರೆ. ಇಂಥ ಪ್ರಕರಣಗಳು ಸಾಕಷ್ಟು ದಾಖಲಾಗ್ತಾ ಇದೆ. ಸೊ ಹಾಗಾಗಿ ದಯವಿಟ್ಟು ಯಾರೂ ಕೂಡ ಇಂಥದಕ್ಕೆ ಮೋಸ ಹೋಗಬಾರ್ದು. ಇದ್ರ ಬಗ್ಗೆ ಎಲ್ಲರಿಗೂ ಅವೇರ್ನೆಸ್ ಬರಬೇಕು. ಆ್ಯಂಡ್ ಇಂಥದ್ದು ಯಾವುದು ನಡೀದೆ ನೀವು ನೋಡ್ಕೋಬೇಕು. ಏನಾದರೂ ಅಂಥದ್ದು ಯಾರಾದರೂ ಮಾಡೋಕ್ಕೆ ಟ್ರೈ ಮಾಡ್ತಿರೋದ್ರ ಬಗ್ಗೆ ಮಾಹಿತಿ ಇದ್ದರೆ ಇಮಿಡಿಯೇಟಾಗಿ ಪೊಲೀಸಿಗೆ ತಿಳಿಸಿ.
ಫ್ರೀಡಮ್ ಆಪ್ ಅಲ್ಲಿ ಕಲ್ತು ಗಾಣದ ಎಣ್ಣೆ ತಯಾರಿ ಮಾಡ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಎಣ್ಣೆಯನ್ನ 1 ಕೋಟಿಗೂ ಹೆಚ್ಚು ಫ್ರೀಡಮ್ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ.
ಬೇರೆ ಬೇರೆ ವಂಚನೆ ಮಾಡಿದ ನಕಲಿ ಗೋಲ್ಡ್ ಗ್ಯಾಂಗ್ಗಳ ಪಟ್ಟಿ ಕೂಡ ಪೊಲೀಸರ ಬಳಿ ಇದೆ. ಇದರ ಸಹಾಯದಿಂದ ಇತ್ತೀಚೆಗೆ ಆರೋಪಿಗಳಿಂದ 10 ಲಕ್ಷ ರೂಪಾಯಿ ವಸೂಲಿ ಮಾಡಿ ಹಣ ಕಳೆದುಕೊಂಡವರಿಗೆ ನೀಡಲಾಗಿತ್ತು. ಹೀಗೆ 10ರಲ್ಲಿ 3 ಪ್ರಕರಣಗಳು ಪತ್ತೆಯಾಗ್ತಿವೆ. ಆದ್ರೆ 7 ಪ್ರಕರಣದಲ್ಲಿ ಹಣ ಕಳೆದುಕೊಂಡವರು ಅತಿಯಾಸೆಗೆ ಬಿದ್ದು ಬೀದಿ ಪಾಲಾದ್ರು ಅಂತಲೇ ಅರ್ಥ. Basavaraj Dodmani, TV9, Davangere.